ಬಸವಾದಿ ಪ್ರಥಮರಲ್ಲಿ ಮಡಿವಾಳ ಮಾಚಿದೇವರ ವಚನಗಳು ಅರ್ಥಪೂರ್ಣ: ಮಹಾಂತೇಶ್ ಗೌಡ. ಗಂಗಾವತಿ. ಕ್ರಿಸ್ತಶಕ 12ನೇ ಶತಮಾನದ ಬಸವಾದಿ ಶರಣರ ವಚನ ಸಾಹಿತ್ಯದ ಕ್ರಾಂತಿಯಲ್ಲಿ ಶ್ರೀ ಮಡಿವಾಳ ಮಾಚಿದೇವರು ರಚಿಸಿದ ವಚನಗಳು ಅತ್ಯಂತ ಅರ್ಥಪೂರ್ಣವಾಗಿದೆ ಎಂದು ತಹಶೀಲ್ದಾರ್ ಇಲಾಖೆಯ 2A grade ತಹಶೀಲ್ದಾರರಾದ ಮಹಂತೇಶ್ ಗೌಡ ಹೇಳಿದರು. ಅವರು ಶನಿವಾರದಂದು ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಪ್ರಯುಕ್ತ ಭಾವಚಿತ್ರಕ್ಕೆ ಪೂಜಿಸಿ ಮಾತನಾಡಿದರು. ಮಾಚಿದೇವರ ಕಾಯಕ ನಿಷ್ಠೆ, ಶ್ರದ್ಧೆ ಅವರ ವಚನಗಳಲ್ಲಿ ಕಾಣಬಹುದಾಗಿದೆ. ಸಮಾಜ ಬಾಂಧವರು ಉತ್ತಮ ಶಿಕ್ಷಣವನ್ನ ಪಡೆದುಕೊಳ್ಳುವುದರ ಮೂಲಕ ಸಮಾಜಮುಖಿಯಾಗಿ ಜೀವಿಸಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಇಲಾಖೆಯ ಸಿಬ್ಬಂದಿ ವರ್ಗದವರು, ಸಮಾಜ ಬಾಂಧವರು ಉಪಸ್ಥಿತರಿದ್ದರು.